ನಮಸ್ತೆ ಕರುನಾಡು, PeepalTVಗೆ ಸ್ವಾಗತ. ನಾನು nagarjun hiremegalagere. ಸ್ನೇಹಿತರೆ, ಮಾಲೆಗಾಂವ್ ಬಾಂಬ್ ಸ್ಫೋಟ ಪ್ರಕರಣ ನಿಮಗೆಲ್ಲ ನೆನಪಿರ್ಬೇಕು. ನೆನಪಿಲ್ಲ ಅಂದ್ರೆ ಇವತ್ತು ನಾನು ಇನ್ನೊಮ್ಮೆ ನೆನಪಿಸ್ತೀನಿ. ಈ ಹಿಂದೆ ನಾವು ಇದರ ಬಗ್ಗೆ ಒಂದು ಎಪಿಸೋಡ್ ಮಾಡಿದ್ವಿ, ಫುಲ್ ಡೀಟೇಲ್ ಆಗಿ. ಈಗ ಮತ್ತೊಮ್ಮೆ ಈ ವಿಚಾರ ನಿಮ್ ಜೊತೆ ಹಂಚ್ಕೊಳ್ಬೇಕು. ಯಾಕಂದ್ರೆ ಇದು ದೇಶಭಕ್ತಿ ಹೆಸರಿನಲ್ಲಿ ದೇಶವನ್ನೇ ಛಿದ್ರ ಮಾಡೋಕೆ ಹೊರಟ ದೇಶದ್ರೋಹಿಗಳ ಮುಖವಾಡ ಕಳಿಸಿದಂತಹ ಗಂಭೀರ ಪ್ರಕರಣ. ಮೋದಿ PM ಆದ್ಮೇಲೆ ಬಾಂಬ್ ಸ್ಫೋಟ ಕಡಿಮೆ ಆಗಿದೆ, ಜಿಹಾದಿಗಳ ಕಾಟ ಇಲ್ಲ ಅಂತ ಹೇಳ್ಕೊಳ್ಳೋ ಭಕ್ತರಿಗೆ ಅದಕ್ಕೂ ಮೊದಲು ದೇಶದ ಒಳಗೆ ಬಾಂಬ್ ಇಡ್ತಿದ್ದಿದ್ದು ಯಾರಂತ ತಿಳಿಸಿದ ಪ್ರಕರಣ ಇದು. ಆದ್ರೆ ಈ ಪ್ರಕರಣದಲ್ಲಿ ಇಲ್ಲಿವರೆಗೆ ನಡೆದಂತಹ ಘಟನೆಗಳನ್ನ ನೋಡಿದ್ರೆ ನಮ್ಮ ದೇಶದ ನ್ಯಾಯ ವ್ಯವಸ್ಥೆಯ ಮೇಲೆ ಮೂಲಭೂತವಾದಿಗಳ ಹಿಡಿತ ಹೇಗಿದೆ ಅನ್ನೋ ವಿಚಾರ ನಮಗೆ ಭಯ ಹುಟ್ಟಿಸುತ್ತೆ. ಯಾಕಂದ್ರೆ 2008ರಲ್ಲಿ ನಡೆದ ಈ ಪ್ರಕರಣವನ್ನ ಭೇದಿಸಿದ್ದ ದಕ್ಷ IPS ಅಧಿಕಾರಿ ಹೇಮಂತ್ ಕರ್ಕರೆ ತನಿಖೆ ಆರಂಭಿಸಿದ ಒಂದು ತಿಂಗಳಲ್ಲೇ ಅನುಮಾನಾಸ್ಪದವಾಗಿ ಹತ್ಯೆ ಆಗ್ತಾರೆ. ಆ ನಂತರದಲ್ಲಿ ನಡೆದಿದ್ದೆಲ್ಲ ಕೆಟ್ಟ ಇತಿಹಾಸ ಅಂತಾನೆ ಅನ್ಕೊಳ್ಬೋದು. ಕಳೆದ 17 ವರ್ಷಗಳಿಂದ ಈ ಪ್ರಕರಣದ ವಿಚಾರಣೆ ನಡೀತಾನೇ ಇದೆ. ಇನ್ನೇನು ವಿಚಾರಣೆ ನಡೆದು ತೀರ್ಪು ಪ್ರಕಟ ಆಗೋಯ್ತು ಅನ್ಕೊಳ್ಳೋವಾಗ್ಲೇ ತೀರ್ಪು ನೀಡಬೇಕಾಗಿದ್ದಂತಹ ನ್ಯಾಯಾಧೀಶರೇ ವರ್ಗಾವಣೆ ಆಗ್ತಾರೆ. ಹಾಗೆ ವರ್ಗಾವಣೆ ಆಗಿದ್ದು ಬರೋಬ್ಬರಿ 5 ನ್ಯಾಯಾಧೀಶರು. ಈವರೆಗೆ 4 ನ್ಯಾಯಾಧೀಶರು ವರ್ಗಾವಣೆಯಾಗಿದ್ದು, ಮಾಲೆಗಾಂವ್ ಪ್ರಕರಣದಲ್ಲಿ ವಿಚಾರಣೆ ನಡೆಸಿದ್ದಂತಹ ಮತ್ತೋರ್ವ ನ್ಯಾಯಾಧೀಶರು ಮೊನ್ನೆಯಷ್ಟೇ ಅಂದ್ರೆ 2025ರ ಏಪ್ರಿಲ್ ಆರಂಭದಲ್ಲಿ ವರ್ಗಾವಣೆಯಾಗಿದ್ದಾರೆ. ಇದು ದೇಶದ ನ್ಯಾಯ ವ್ಯವಸ್ಥೆಯ ಸ್ಥಿತಿಯನ್ನ ಮತ್ತೆ ದೇಶದ ಮುಂದಿಟ್ಟಿದೆ. ಹಾಗಾಗಿ ಈ ಮಾಲೆಗಾಂವ್ ಪ್ರಕರಣದಲ್ಲಿರೋ ಪ್ರಮುಖ ಮಿಕಗಳು ಯಾರು, ಯಾಕೆ ಈ ಪ್ರಕರಣದಲ್ಲಿ ನ್ಯಾಯಮೂರ್ತಿಗಳಿಗೆ ತೀರ್ಪು ನೀಡೋದು ಸಾಧ್ಯವಾಗ್ತಿಲ್ಲ, ನ್ಯಾಯಾಂಗ ವ್ಯವಸ್ಥೆ ಯಾರ ಕಪಿಮುಷ್ಟಿಯಲ್ಲಿ ಸಿಲುಕಿದೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅಂದಹಾಗೆ ಈ ಮಾಲೆಗಾಂವ್ ಬಾಂಬ್ ಸ್ಫೋಟ ಪ್ರಕರಣ ನಡೆದಿದ್ದು 2008ರ ಸೆಪ್ಟೆಂಬರ್ 29ರಂದು. ಉತ್ತರ ಮಹಾರಾಷ್ಟ್ರದ ಮಾಲೆಗಾಂವ್ ಎಂಬ ಪಟ್ಟಣದ ಮಸೀದಿ ಬಳಿ ಒಂದು ಮೋಟಾರ್ ಸೈಕಲ್ನಲ್ಲಿ ಸ್ಫೋಟಕ ಸಾಧನಗಳನ್ನ ಇಟ್ಟು ಅದನ್ನ ಸ್ಫೋಟಿಸಲಾಗಿತ್ತು. ಈ ಸ್ಫೋಟದಲ್ಲಿ 6 ಜನರು ಸಾವನ್ನಪ್ಪಿದ್ರು, 100ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿದ್ವು. ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ಈ ಘಟನೆ ನಡೆದಿದ್ದು ಮಾಲೆಗಾಂವ್ನಲ್ಲಿ, ಅಂದ್ರೆ ಮುಂಬೈನಿಂದ ಕೇವಲ 200 ಕಿಲೋಮೀಟರ್ಗಳ ದೂರದಲ್ಲಿತ್ತು ಈ ಪಟ್ಟಣ.
ಈ ಘಟನೆ ನಡೆದಾಗ ಪ್ರತಿ ಬಾರಿಯಂತೆ ಈ ಸ್ಫೋಟದಲ್ಲಿಯೂ ಇಸ್ಲಾಮಿಕ್ ಉಗ್ರರ ಕೈವಾಡವಿದೆ ಅಂತ ಆರೋಪಿಸಲಾಯಿತು. ISIS ಉಗ್ರರ ಕೈವಾಡದ ಬಗ್ಗೆಯೂ ಶಂಕಿಸಲಾಯಿತು. ಆಗ ಮಹಾರಾಷ್ಟ್ರದ ಭಯೋತ್ಪಾದನೆ ನಿಗ್ರಹ ದಳದ ಮುಖ್ಯಸ್ಥರಾಗಿದ್ದಂತಹ ದಕ್ಷ ಮತ್ತು ಪ್ರಾಮಾಣಿಕ IPS ಅಧಿಕಾರಿ ಹೇಮಂತ್ ಕರ್ಕರೆ ಅವರು ಮತ್ತು ಅವರ ತಂಡ ಈ ಪ್ರಕರಣದ ತನಿಖೆಯನ್ನು ಕೈಗೆತ್ತಿಕೊಂಡಿತು. ಯಾವಾಗ ಹೇಮಂತ್ ಕರ್ಕರೆ ಈ ಪ್ರಕರಣದ ತನಿಖೆಗೆ ಮುಂದಾದರೋ ಆಗ ದೇಶದ ಮುಂದೆ ಹಲವು ಭಯಾನಕ ಸತ್ಯಗಳು ಬಯಲಾದವು. ಯಾಕಂದ್ರೆ ಮಾಲೆಗಾಂವ್ ಸ್ಫೋಟ ಸೇರಿದ ಹಾಗೆ ಸಮೃತ ರೈಲು ಸ್ಫೋಟ, ಅಜ್ಮೀರ್ ಸ್ಫೋಟ, ಮಕ್ಕಾ ಮಸೀದಿ ಸ್ಫೋಟ ಸೇರಿದಂತೆ ಹಲವು ಉಗ್ರಗಾಮಿ ಪ್ರಕರಣಗಳನ್ನು ಭೇದಿಸುತ್ತಿದ್ದಂತಹ ಹೇಮಂತ್ ಕರ್ಕರೆ ಮತ್ತು ಅವರ ತಂಡಕ್ಕೆ ಇವು ಈ ಯಾವ ಘಟನೆಗಳನ್ನು ಪಾಕಿಸ್ತಾನ ಅಥವಾ ಇಸ್ಲಾಮಿಕ್ ಉಗ್ರ ಸಂಘಟನೆಗಳು ನಡೆಸಿರೋ ಕೃತ್ಯಗಳಲ್ಲ, ಬದಲಾಗಿ ಈ ಘಟನೆಗಳ ಹಿಂದೆ ಮತ್ಯಾರದೋ ಕೈವಾಡ ಇರೋದನ್ನ ಖಚಿತಪಡಿಸಿಕೊಂಡ್ರು. ಸರಿಯಾದ ರೀತಿ ತನಿಖೆ ನಡೆದು ಈ ಘಟನೆಗಳ ಹಿಂದಿದ್ದ ದೇಶದ ಒಳಗಿನ ಹಿಂದೂ ಮೂಲಭೂತವಾದಿ ಸಂಘಟನೆಗಳ ಮೂಲವನ್ನ ಭೇದಿಸಿದ್ರು. ಆಗಲೇ ಆವರೆಗೂ ಸಾಧು ಸಂತರ ದೇಶಭಕ್ತರ ವೇಷ ತೊಟ್ಟು ಮಾಡಬಾರ್ದನ್ನೆಲ್ಲ ಮಾಡ್ತಿದ್ದಂತಹ ಸ್ವಾಮಿ ಅಸೀಮಾನಂದ ಪುರೋಹಿತ್, ಪ್ರಜ್ಞಾ ಸಿಂಗ್ ಠಾಕೂರ್ ಸೇರಿದಂತೆ ಹಲವು ಹಿಂದೂ ಉಗ್ರವಾದಿಗಳ ಮುಖವಾಡ ಬಯಲಾದವು. ಹೇಮಂತ್ ಕರ್ಕರೆ ಜೀವವನ್ನೇ ಪಣಕ್ಕಿಟ್ರು. ಆ ಆರೋಪಿಗಳನ್ನ ಬಂಧಿಸಿದ್ರು ಸಹ ಅನಂತರದಲ್ಲಿ ನಡೆದ ತನಿಖೆಯಲ್ಲಿ ಬಯಲಾದ ಸತ್ಯಗಳು ಮಾತ್ರ ದೇಶವನ್ನ ಬೆಚ್ಚಿ ಬೀಳುವಂತೆ ಮಾಡಿತು. ಮಾಲೆಗಾಂವ್ ಸ್ಫೋಟ ಪ್ರಕರಣದ ಆರೋಪಿಗಳ ಬಂಡವಾಳ ಬಯಲಾಗುವವರೆಗೂ ದೇಶದಲ್ಲಿ ಎಲ್ಲೇ ಸ್ಫೋಟವಾದರೂ ಪಾಕಿಸ್ತಾನದತ್ತ ಬೊಟ್ಟು ಮಾಡಿ ಬಚಾವಾಗ್ತಿದ್ದಂತಹ ಉಗ್ರ ಹಿಂದೂವಾದಿ ಸಂಘಟನೆಯೊಂದರ ಹೆಸರು ದೇಶದ ಮುಂದೆ ಬಯಲಾಯಿತು. ಅದೇ ಅಭಿನವ್ ಭಾರತ್. ಈ ಉಗ್ರವಾದಿ ಸಂಘಟನೆಯ ಭಾಗವಾಗಿದ್ದವರು ಹಿಂದೂ ಧಾರ್ಮಿಕ ನಾಯಕರು ಮತ್ತೆ RSS ನಾಯಕರು, ರಾಜಕಾರಣಿಗಳು, IAS ಆಫೀಸರ್ಸ್ಗಳು ಸೇರಿದಂತೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರೇ ಆಗಿದ್ರು. ಆರೋಪಿಗಳ ಆಡಿಯೋ ಹೊರಬಿದ್ದು ಅವರ ಅಜೆಂಡವೆಲ್ಲ ಬಯಲಾದ ಮೇಲೆ ಹೇಮಂತ್ ಕರ್ಕರೆ ತನಿಖೆಯನ್ನ ಮತ್ತಷ್ಟು ತೀವ್ರಗೊಳಿಸಿದ್ರು. ಹಿಂದೂ ಮೂಲಭೂತವಾದವನ್ನ ಹಬ್ಬಿಸ್ತಿದ್ದಂತಹ ಈ ಸಂಘಟನೆಯ ಗುರಿ ಕೇವಲ ಹಿಂದೂ ಹಾಗೂ ಮುಸ್ಲಿಮರನ್ನ ಎದುರಿಸೋದು ಮಾತ್ರ ಅಲ್ಲ, ಭಾರತದಲ್ಲಿ ಚುನಾಯಿತ ಸರ್ಕಾರಗಳ ಬದಲಿಗೆ ತಮ್ಮದೇ ಆಡಳಿತವನ್ನ ನಡೆಸೋದು, ಸಂವಿಧಾನವನ್ನ ಬದಲಿಸಿ ಹಿಂದೂ ರಾಷ್ಟ್ರವನ್ನ ಜಾರಿಗೊಳಿಸೋದು. ಇದಕ್ಕಾಗಿ ದೇಶದ ಮೂಲ ಮೂಲೆಯಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡೋದು ಇವರ ತಂತ್ರವಾಗಿತ್ತು. ಈ ಎಲ್ಲಾ ಮಾಹಿತಿಯನ್ನ ಸಂಗ್ರಹಿಸಿದಂತಹ ಕರ್ಕರೆ ಅವರ ಟೀಮ್ ಮಾಲೆಗಾಂವ್ ಸ್ಫೋಟ, ಅಜ್ಮೀರ್ ಸ್ಫೋಟ, ಮಕ್ಕಾ ಮಸೀದಿ ಸ್ಫೋಟಗಳ ಹಿಂದಿದ್ರು ಎನ್ನಲಾಗುವಂತಹ ಸ್ವಾಮಿ ಅಸೀಮಾನಂದ ಪುರೋಹಿತ್, ಪ್ರಜ್ಞಾ ಸಿಂಗ್ ಠಾಕೂರ್ ಅಂತಹ ಕೇಸರಿ ಶಂಕಿತ ಉಗ್ರರನ್ನು ಗುರುತಿಸಿ ಬಂಧಿಸಿತ್ತು. ಇದು ಮಾತ್ರವಲ್ಲದೆ ಈ ಕೃತ್ಯದಲ್ಲಿ RSSನ ಹಿರಿಯ ನಾಯಕನೊಬ್ಬನ ಹೆಸರು ಅವರ ತನಿಖೆಯಲ್ಲೇ ಪ್ರಸ್ತಾಪವಾಗಿತ್ತು. ಮಾಲೆಗಾಂವ್ ಸ್ಫೋಟಕ್ಕಿಂತಲೂ ಸ್ಫೋಟಕವಾದ ಈ ಮಾಹಿತಿಗಳು ದೇಶದ ಜನರನ್ನ ಇನ್ನೂ ತಲುಪೇ ಇರಲಿಲ್ಲ. ಅಷ್ಟರಲ್ಲಿ 2008 ನವೆಂಬರ್ ತಿಂಗಳಲ್ಲಿ ನಡೆದಂತಹ ಮುಂಬೈ ಉಗ್ರರ ದಾಳಿಯಲ್ಲಿ ಹೇಮಂತ್ ಕರ್ಕರೆ ಸೇರಿದಂತೆ ಈ ಪ್ರಕರಣದಲ್ಲಿ ತನಿಖೆ ನಡೆಸಿದ್ದ ಇಡೀ ತಂಡ ಸಾವನ್ನಪ್ಪಿತ್ತು. ಇನ್ನು ಹೇಮಂತ್ ಕರ್ಕರೆ ಸಾವಿನ ಸುದ್ದಿ ಕೇಳಿದ ಪ್ರಮುಖ ಆರೋಪಿ ಪ್ರಜ್ಞಾ ಸಿಂಗ್ ಠಾಕೂರ್ ನನ್ನ ಶಾಪದಿಂದಲೇ ಕರ್ಕರೆ ಸತ್ರು ಅಂತ ಹೇಳ್ಕೊಂಡ್ರು. ಆದ್ರೆ ಹೇಮಂತ್ ಕರ್ಕರೆ ಸಾವಿಗೆ ನಿಜಕ್ಕೂ ಮುಂಬೈ ದಾಳಿ ಕಾರಣನಾ ಅಥವಾ ಇದೇ ಮೂಲಭೂತವಾದಿಗಳ ಸಂಚಿಗೆ ಆ ದಕ್ಷ ಅಧಿಕಾರಿ ತಮ್ಮ ಜೀವವನ್ನ ಬಿಡಬೇಕಾಯ್ತಾ ಅನ್ನೋ ವಿಚಾರಕ್ಕೆ ಇನ್ನೂ ಉತ್ತರ ಸಿಕ್ಕಿಲ್ಲ.
ಯಾಕಂದ್ರೆ ಹೇಮಂತ್ ಕರ್ಕರೆ ಸಾವಿನಲ್ಲಿ ಹಲವಾರು ಅನುಮಾನಗಳು ವ್ಯಕ್ತವಾದವು. ಹೇಮಂತ್ ಕರ್ಕರೆ ಧರಿಸಿದಂತಹ ಬುಲೆಟ್ ಪ್ರೂಫ್ ಜಾಕೆಟ್ ಭೇದಿಸಿ ಅವರಿಗೆ ಗುಂಡು ತಗುಲಿತ್ತು. ಹಾಗೆ ಮುಂಬೈ ದಾಳಿಯಲ್ಲಿ ಸಿಕ್ಬಿದ್ದ ಉಗ್ರರ ಬಳಿ ಇದ್ದ ಶಸ್ತ್ರಾಸ್ತ್ರಗಳಿಗೂ ಹೇಮಂತ್ ಕರ್ಕರೆಯನ್ನು ಕೊಂದ ಗುಂಡುಗಳಿಗೂ ಸಂಬಂಧ ಇಲ್ಲ ಎಂಬ ದೊಡ್ಡ ಸತ್ಯ ಹೊರಬಿತ್ತು. ಈ ಬಗ್ಗೆ ಎಲ್ಲರ ಬಾಯಿ ಮುಚ್ಚಿಸಿದಂತಹ ಬಿಜೆಪಿಯ ಕೀಳು ರಾಜಕೀಯ ಒಬ್ಬ ದಕ್ಷ ಅಧಿಕಾರಿಯ ಸಾವಿಗೆ ಅನ್ಯಾಯವನ್ನು ಮಾಡಿತ್ತು. ಆದ್ರೆ ಮಹಾರಾಷ್ಟ್ರದ ವಿರೋಧ ಪಕ್ಷದ ನಾಯಕ ಮತ್ತು ಹಿರಿಯ ಕಾಂಗ್ರೆಸ್ಸಿನ ವಿಜಯ್ ವಡೆಟ್ಟಿವಾರ್ ಈ ಬಗ್ಗೆ ಬಹಿರಂಗವಾಗಿ ಮಾತನಾಡಿದರು. ಹಿರಿಯ IPS ಅಧಿಕಾರಿ ಹೇಮಂತ್ ಕರ್ಕರೆ ಅವರು ಸತ್ತಿದ್ದು ಮುಂಬೈ ಭಯೋತ್ಪಾದಕ ದಾಳಿಯ ಸಮಯದಲ್ಲಿ ಪಾಕಿಸ್ತಾನ ಉಗ್ರ ಮೊಹಮ್ಮದ್ ಅಜ್ಮಲ್ ಕಸಬ್ ಆರಿಸಿದ ಗುಂಡುಗಳಿಂದಲ್ಲ, ಬದಲಾಗಿ RSS ಸಂಬಂಧಿತ ಪೊಲೀಸ್ ಆರಿಸಿದ ಗುಂಡಿನಿಂದ ಅಂತ ನೇರವಾಗಿ ಹೇಳಿಕೆ ಕೊಟ್ಟರು. ಸಾಲದಕ್ಕೆ RSS ನಿಷ್ಠಾವಂತ ಕಾರ್ಯಕರ್ತನಾಗಿದ್ದಂತಹ ಯಶವಂತ್ ಶಿಂದೆ ಎಂಬ ವ್ಯಕ್ತಿ RSS ದೇಶದೆಲ್ಲೆಡೆ ಬಾಂಬ್ ಸ್ಫೋಟಿಸೋಕೆ ತಯಾರಿ ನಡೆಸಿದೆ, ಅದೊಂದು ಕೆಟ್ಟ ಸಂಘಟನೆ ಅಂತ ಆರೋಪ ಮಾಡಿದ್ರು. ಆ ಎಲ್ಲಾ ಯೋಜನೆಗಳ ಜೊತೆಗೆ ತಳ ಹಂತದಿಂದ ನಾನು ಕೆಲಸ ಮಾಡ್ತಿದ್ದೆ ಅಂತ ಹೇಳ್ಕೊಂಡ್ರು. RSS ಹೇಗೆ ಎಲ್ಲೆಲ್ಲಿ ಬಾಂಬ್ ಸ್ಫೋಟಿಸಬೇಕು ಅಂತ ಯೋಚಿಸಿತ್ತೋ ಆ ಎಲ್ಲಾ ವಿಷಯಗಳನ್ನ ಮಾಧ್ಯಮಗಳ ಮುಂದೆ ಇಟ್ಟಿದ್ರು. ಈ ವಿಚಾರಗಳನ್ನ ತನಿಖೆ ಮಾಡಿದಾಗ ಆವರೆಗೆ ನಡೆದ ಹಲವಾರು ಬಾಂಬ್ ಸ್ಫೋಟ ಪ್ರಕರಣಗಳು ಅವರು ನೀಡಿದಂತಹ ಮಾಹಿತಿಯನ್ನ ಹೋಲ್ತಾ ಇದ್ವು. ಹಾಗಾಗಿ ಈ ವಿಚಾರ ಇನ್ನಷ್ಟು ಗಂಭೀರವಾಯಿತು. ಆದ್ರೆ ಅಧಿಕಾರದಲ್ಲಿದ್ದಂತಹ ಬಿಜೆಪಿಗೆ ಯಾರ ಬಾಯಿ ಮುಚ್ಚಿಸೋದು ದೊಡ್ಡ ವಿಚಾರ ಆಗಿರ್ಲಿಲ್ಲ. ಆದ್ರೆ ಇವರ ಈ ಕೃತ್ಯದಿಂದ ನೊಂದ ಸಾವನ್ನಪ್ಪಿದ ಅಧಿಕಾರಿಗಳ ಕುಟುಂಬಸ್ಥರು ಮಾತ್ರ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಾ ನ್ಯಾಯಕ್ಕಾಗಿ ಎದುರು ನೋಡ್ತಾನೆ ಇದ್ದಾರೆ. ಕರ್ಕರೆ ತಂಡದ ಸಾವಿನ ನಂತರ ಈ ಪ್ರಕರಣವನ್ನ 2011ರಲ್ಲಿ NIAಗೆ ವರ್ಗಾಯಿಸಲಾಯಿತು. ಡಿಸೆಂಬರ್ 2018ರಿಂದ ಈ ಪ್ರಕರಣಕ್ಕೆ ಸಂಬಂಧಿಸಿದಂತಹ ವಿಚಾರಣೆ ನಡೀತಾ ಇದೆ. ಇದಕ್ಕೆ ಸಂಬಂಧಿಸಿದಾಗೆ ಈವರೆಗೆ 323ಕ್ಕೂ ಹೆಚ್ಚು ಸಾಕ್ಷ್ಯಗಳು ಸರ್ಕಾರದ ಪರ ವಕೀಲರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಎಲ್ಲರ ಸಾಕ್ಷ್ಯ ಸಂಗ್ರಹ ಮಾಡಲಾಗಿದೆ. ಸದ್ಯದ ಮಟ್ಟಿಗೆ ಸರ್ಕಾರಿ ಪರ ವಕೀಲರ ಸಾಕ್ಷ್ಯ ಸಂಗ್ರಹ ಮುಕ್ತಾಯಗೊಂಡಿದ್ದು, ಆರೋಪಿಗಳು ಈ ಸಾಕ್ಷ್ಯಗಳ ವಿರುದ್ಧವಾಗಿ ತಮ್ಮ ಅಭಿಪ್ರಾಯ ಮಂಡಿಸಲು ಅವಕಾಶ ನೀಡಲಾಗಿತ್ತು. ಈ ಪ್ರಕರಣದಲ್ಲಿ ಬಿಜೆಪಿ ಸಂಸದೆ ಪ್ರಜ್ಞಾ ಸಿಂಗ್ ಠಾಕೂರ್, ಲೆಫ್ಟಿನೆಂಟ್ ಕರ್ನಲ್ ಪ್ರಸಾದ್ ಪುರೋಹಿತ್, ನಿವೃತ್ತ ಮೇಜರ್ ರಮೇಶ್ ಉಪಾಧ್ಯಾಯ, ಅಜಯ್ ರಹೀರ್ಕರ್, ಸುಧಾಕರ್ ಚತುರ್ವೇದಿ, ಸುಧಾಕರ್ ದ್ವಿವೇದಿ ಹಾಗೂ ಸಮೀರ್ ಕುಲಕರ್ಣಿ ಆರೋಪಿಗಳಾಗಿದ್ದರು. ಎಲ್ಲರ ವಿರುದ್ಧ IPC ಹಾಗೂ UAPA ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ. ಆದ್ರೆ ಸದಾ ಗೋಡ್ಸೆಯನ್ನ ಸಮರ್ಥಿಸಿಕೊಳ್ಳೋ ಈ ಪ್ರಜ್ಞಾ ಸಿಂಗ್ ಠಾಕೂರ್ ಇಡೀ ಪ್ರಕರಣದಲ್ಲಿ ತನಿಖೆಯಲ್ಲಿ ನಡೆಸಿಕೊಂಡಿದ್ದಂತಹ ರೀತಿಯೇ ಆಕೆ ಆರೋಪಿ ಮಾತ್ರ ಅಲ್ಲ, ಅಪರಾಧಿ ಅನ್ನೋ ಸ್ಪಷ್ಟತೆಯನ್ನ ನೀಡುತ್ತೆ. ಯಾಕಂದ್ರೆ 2008ರಿಂದ ತನಗೆ ಆರೋಗ್ಯದ ಗಂಭೀರ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ವೀಲ್ ಚೇರ್ನಲ್ಲಿ ಓಡಾಡೋ ಈ ಸಾಧ್ವಿ ವೇಷದ ಸಂಸದೆ ಹಲವು ವೇದಿಕೆಗಳಲ್ಲಿ ದ್ವೇಷ ಭಾಷಣಗಳನ್ನ ಮಾಡ್ತಲೇ ಇರ್ತಾರೆ. ಆದ್ರೆ ವಿಚಾರಣೆಗೆ ಕರೆದಾಗ ಎದ್ದು ಓಡಾಡುವ ಸ್ಥಿತಿಯಲ್ಲಿಲ್ಲ ಅಂತ ಹೇಳ್ತಾ ವೀಲ್ ಚೇರ್ ಮೇಲೆ ಕಾಣಿಸ್ಕೊಳ್ತಾರೆ. ಹೀಗಿದ್ದ ಸಾಧ್ವಿ ಒಮ್ಮೆ ಇದ್ದಕ್ಕಿದ್ದಂತೆ ಬಾಸ್ಕೆಟ್ ಬಾಲ್ ಆಡಿ ಸಖತ್ ಸುದ್ದಿಯಾಗಿದ್ರು. ಪ್ರಕರಣದ ವಿಚಾರಣೆಗೆ ಕರೆದಾಗ್ಲೆಲ್ಲ ಆರೋಗ್ಯದ ನೆಪ ಹೇಳಿ ಮಾಧ್ಯಮಗಳ ಮುಂದೆ ವೀಲ್ ಚೇರ್ನಲ್ಲಿ ಓಡಾಡ್ತಿದ್ದ ಈಕೆ ಏಕಾಏಕಿ ಬಾಸ್ಕೆಟ್ಬಾಲ್ ಆಡುವ ಮೂಲಕ ಎಲ್ಲರನ್ನೂ ಅಚ್ಚರಿಗೊಳಿಸಿದರು.
Video that has been widely shared on social media shows BJP MP Pragya Singh Thakur playing basketball in Bhopal. The clip shows the BJP leader, who was recently facing health issues, dribbling the basketball with remarkable ease.
ಈ ವಿಡಿಯೋ ವೈರಲ್ ಆಗಿ ದೇಶದ ನಾಗರಿಕರು ಸೇರಿದಾಗೆ ವಿರೋಧ ಪಕ್ಷದ ನಾಯಕರು ಅನೇಕ ಟೀಕೆಗಳನ್ನು ಮಾಡಿದರು. ಇದ್ಯಾವುದೂ ಈ ಗಟ್ಟಿ ಚರ್ಮದ ಆರೋಪಿಗಳಿಗೆ ವಿಷಯವೇ ಆಗಿರಲಿಲ್ಲ. ಇತ್ತ ಮಾಲೆಗಾಂವ್ ಸ್ಫೋಟ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ್ದ NIA ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ AK Lahoti ಅವರಿಗೆ ಆರೋಪಿಗಳ ವರ್ತನೆ ಬಗ್ಗೆ ಕೋಪ ಬಂದಿದ್ದಂತೂ ನಿಜ. ಹೀಗಾಗಿಯೇ ಬಿಜೆಪಿ ನಾಯಕಿಯಾಗಿದ್ದಂತಹ ಪ್ರಜ್ಞಾ ಸಿಂಗ್ ಠಾಕೂರ್ಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಪ್ರತಿ ಸಲ ವಿಚಾರಣೆಗೆ ಕರೆದಾಗ್ಲೂ ಒಂದೊಂದು ನೆಪ ಒಡ್ಡಿ ಎಸ್ಕೇಪ್ ಆಗ್ತಿದ್ದಂತಹ ಆಕೆಗೆ ಒಂದು ವಿಚಾರಣೆಗೆ ಹಾಜರಾಗಿ, ಇಲ್ಲವೇ ಸೂಕ್ತ ಕ್ರಮ ಎದುರಿಸಲು ಸಿದ್ಧರಾಗಿ ಅಂತ ಖಾರವಾಗಿ ಹೇಳಿದ್ರು. ಇದು ಮತ್ತೆ ಪ್ರಕರಣದ ತನಿಖೆಯ ಸರಿಯಾದ ರೀತಿಯಲ್ಲಿ ಸಾಗ್ತಿದೆ, ಹೀಗೆ ಬಿಟ್ರೆ ನಾವೆಲ್ಲ ಜೈಲಿಗೆ ಹೋಗೋದು ಕಾಯಂ ಅಂತ ಈ ಎಲ್ಲಾ ಪ್ರಭಾವಿ ಆರೋಪಿಗಳಿಗೂ ಅರ್ಥವಾಗಿತ್ತು. ಇದೇ ಕಾರಣಕ್ಕೆ ಇನ್ನೇನು ತೀರ್ಪು ಪ್ರಕಟಿಸಬೇಕಿದ್ದಂತಹ AK Lahoti ಅವರಿಗೆ ಬಾಂಬೆ ಹೈಕೋರ್ಟಿನ ರಿಜಿಸ್ಟ್ರಾರ್ ಜನರಲ್ ವರ್ಗಾವಣೆ ಆದೇಶವನ್ನು ಹೊರಡಿಸಿತು. ಜೂನ್ 9ರಂದು ಬೇಸಿಗೆ ರಜೆಯ ನಂತರ ನ್ಯಾಯಾಲಯಗಳು ಮತ್ತೆ ತೆರೆದಾಗ ಈ ಆದೇಶ ಜಾರಿಗೆ ಬರಲಿದೆ ಅಂತ ತಿಳಿಸಿದ್ರು. AK Lahoti ಅವರನ್ನ ನಾಸಿಕಿಗೆ ವರ್ಗಾಯಿಸಲಾಗಿದೆ. AK Lahoti ಅವರ ಜೊತೆಗೆ ಹಲವು ನ್ಯಾಯಾಧೀಶರನ್ನು ವರ್ಗಾವಣೆ ಮಾಡಲಾಗಿದೆ. ಇನ್ನು ವರ್ಗಾವಣೆಗೊಳ್ತಿರುವಂತಹ ನ್ಯಾಯಾಧೀಶರುಗಳಿಗೆ ವಿಚಾರಣೆ ಮುಕ್ತವಾಗಿರುವಂತಹ ಪ್ರಕರಣಗಳು ತೀರ್ಪನ್ನ ಶೀಘ್ರವೇ ನೀಡುವಂತೆ ತಿಳಿಸಲಾಗಿದೆ. ಎಲ್ಲಾ ಭಾಗಶಃ ವಿಚಾರಣೆಗಳ ದಾಖಲೆಗಳನ್ನ ಮುಂದಿದ್ದಂತಹ ನ್ಯಾಯಾಧೀಶರಿಗೆ ಹಸ್ತಾಂತರಿಸುವಂತೆ ಸೂಚಿಸಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗಿವೆ. ಇನ್ನು 17 ವರ್ಷದ ಹಿಂದಿನ ಮಾಲೆಗಾಂವ್ ಸ್ಫೋಟ ಪ್ರಕರಣದ ವಿಚಾರಣೆ ನಡೆಸಿದಂತಹ 4 ನ್ಯಾಯಾಧೀಶರು ಈಗಾಗಲೇ ವರ್ಗಾವಣೆ ಆಗಿದ್ದಾರೆ. ಇದೀಗ ವರ್ಗಾವಣೆಗೊಳ್ತಿರುವಂತಹ 5ನೇ ನ್ಯಾಯಾಧೀಶ AK Lahoti. ಇದರಿಂದ ಮಾಲೆಗಾಂವ್ ಸ್ಫೋಟ ಪ್ರಕರಣದ ಸಂತ್ರಸ್ತರಿಗೆ ದೊಡ್ಡ ಆಘಾತವಾಗಿದೆ. ಈ ಬಗ್ಗೆ ಮಾತಾಡಿರುವಂತಹ ಸಂತ್ರಸ್ತರು, ಈ ಪ್ರಕರಣದಲ್ಲಿ ಬಿಜೆಪಿ ಮಾಜಿ ಸಂಸದೆ Pragya Singh Thakur, lieutenant colonel Prasad Purohit, major Ramesh Upadhyaya, Ajay Rahirkar, Sudhakar Dwivedi, Sudhakar Chaturvedi ಮತ್ತು ಸಮೀರ್ ಕುಲಕರ್ಣಿ ಅವರು ಆರೋಪಿಗಳಾಗಿದ್ದಾರೆ. ಇವರೆಲ್ಲರ ಮೇಲೆ ಕಾನೂನು ಬಾಹಿರ ಚಟುವಟಿಕೆಗಳು ತಡೆ ಕಾಯ್ದೆ ಮತ್ತು ಭಾರತೀಯ ದಂಡ ಸಂಹಿತೆ ಅಡಿಯಲ್ಲಿ ದೂರು ದಾಖಲಾಗಿದೆ. 17 ವರ್ಷಗಳಿಂದ ವಿಚಾರಣೆ ನಡೀತಲೇ ಇದೆ. ಮತ್ತೆ ನ್ಯಾಯಾಧೀಶರ ವರ್ಗಾವಣೆಯಿಂದ ಈ ಪ್ರಕರಣದ ವಿಚಾರಣೆ ಇನ್ನಷ್ಟು ತಡವಾಗುತ್ತೆ, ನ್ಯಾಯ ಸಿಗೋದು ವಿಳಂಬವಾಗ್ತಿದೆ ಅಂತ ಸಂತ್ರಸ್ತರು ಆರೋಪಿಸ್ತಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳ ಜೊತೆ ಮಾತಾಡಿರೋ ಸಂತ್ರಸ್ತರ ಪರ ವಕೀಲ ಶಾಹಿದ್ ನದೀಮ್, ನಾವು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸುವ ಬಗ್ಗೆ ಚಿಂತನೆ ನಡೆಸ್ತಾ ಇದ್ದೀವಿ, ತೀರ್ಪು ಬರುವವರೆಗೆ AK Lahoti ಅವರ ಅಧಿಕಾರಾವಧಿಯನ್ನ ವಿಸ್ತರಿಸಿ ಅಂತ ಈ ಹಿಂದೆ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರ ಸಲ್ಲಿಸಿದ್ದೀವಿ ಅಂತ ಹೇಳಿದ್ದಾರೆ. ಏಪ್ರಿಲ್ 5ರ ಶನಿವಾರ ನಡೆದಿದ್ದ ಕೊನೆಯ ವಿಚಾರಣೆಯಲ್ಲಿ ನ್ಯಾಯಾಧೀಶ ಲಹೋಟಿ ಅವರು ಏಪ್ರಿಲ್ 15ರೊಳಗೆ ಉಳಿದ ವಾದಗಳನ್ನು ಪೂರ್ಣ ಮಾಡೋಕೆ ಪ್ರಾಸಿಕ್ಯೂಷನ್ ಮತ್ತು ಪ್ರತಿವಾದಿಗಳಿಗೆ ನಿರ್ದೇಶನ ನೀಡಿದರು. ಅದಾದ್ಮೇಲೆ ಈ ಪ್ರಕರಣದ ತೀರ್ಪು ನೀಡುವ ಸಾಧ್ಯತೆ ಇತ್ತು. ಆದ್ರೆ ಅದಕ್ಕೂ ಮೊದಲೇ ನ್ಯಾಯಾಧೀಶರ ವರ್ಗಾವಣೆಯಾಗಿದೆ. ಇದು ಹಲವು ಅನುಮಾನಗಳನ್ನು ಹುಟ್ಟಿಸಿದೆ. ಒಟ್ನಲ್ಲಿ ಪ್ರಭಾವಿಗಳ ದೇಶದ್ರೋಹಿ ಪ್ರಕರಣವಾಗಿರುವಂತಹ ಮಾಲೆಗಾಂವ್ ಸ್ಫೋಟದಲ್ಲಿ ಸತ್ತಂತಹ 6 ಮಂದಿ ಅಮಾಯಕರಿಗೆ ಗಾಯಗೊಂಡಿರುವ ನೂರಾರು ಜನರಿಗೆ, ದೇಶಕ್ಕಾಗಿ ಪ್ರಾಣವನ್ನೇ ಬಿಟ್ಟಂತಹ ಕರ್ಕರೆ ಅವರ ಪ್ರಾಮಾಣಿಕತೆಗೆ ನ್ಯಾಯ ಸಿಗೋದು ಕನಸಿನ ಮಾತಾಗ್ತಿದೆ. ಇತ್ತ ದೇಶ ಪ್ರೇಮಿಗಳು ಅನ್ನೋ ಮುಖವಾಡದಲ್ಲಿ ಈ ದೇಶದ್ರೋಹಿಗಳು ನಡೆಸ್ತಿರುವಂತಹ ಕೃತ್ಯಕ್ಕೆ ದೇಶ ಎಂತ ಬೆಲೆ ತೆತ್ತಬೇಕಾಯಿತು ಕಾದ್ ನೋಡೋಣ. ಇದೇ ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.